A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಸಂಕೇಶ್ವರ ಮಾರುಕಟ್ಟೆಯಲ್ಲಿ ರೈತರಿಗೆ ವಿವಿಧ ಸೌಕರ್ಯಗಳನ್ನು ಒದಗಿಸುವ ಕುರಿತು ರೈತ ಮುಖಂಡರಿಂದ ಮನವಿ. ಸಂಕೇಶ್ವರ ಶ್ರೀ ದುರದುಂಡೇಶ್ವರ ಕಾಯಿಪಲ್ಯ ಮಾರುಕಟ್ಟೆಯಲ್ಲಿ ದಲ್ಲಾಳಿಗಳಿಂದ ಹಾವಳಿ ಹೆಚ್ಚಾಗಿದ್ದು, ರೈತರಿಂದ ಹೆಚ್ಚಿನ ಹಣ ವಸೂಲಿ ಮಾಡುತ್ತಿದ್ದಾರೆ. ಈ ಸಮಸ್ಯೆಗೆ ಶೀಘ್ರ ಪರಿಹಾರ ನೀಡುವುದಾಗಿ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ರಮೇಶ್ ಕತ್ತಿ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಹಾಗೂ ರೈತ ಮುಖಂಡ ಗಣೇಶ್ ಈಳಿಗೆರ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಇಂದು ಸಭೆಯಲ್ಲಿ ರೈತ ಮುಖಂಡರಾದ ದರಿಖಾನ್ ಅಜ್ಜ, ಬೀರಪ್ಪ ದಶ್ನೂರ್, ಜಿಯಾವುಲ್ಲಾ ವಂಟಮೂರಿ, ಶಕುಂತಲಾ ತೇಲಿ, ಗೋಪಾಲ್ ಮರಬಸನವ್ರು, ಲಕ್ಷ್ಮೀ ಜೋಡಟ್ಟಿ, ಪ್ರಭು ಮಂಟಮೂರಿ ಹಾಗೂ ಇನ್ನೂ ಹಲವಾರು ರೈತ ಮುಖಂಡರು, ಸಂಕೇಶ್ವರ ಸುತ್ತಮುತ್ತಲಿನ ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರು.
ದಿವಸ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದ ಶ್ರೀ ದುರ್ಗಂಡೇಶ್ವರ ಮಾರುಕಟ್ಟೆಯ ಒಂದು ಏನೋ ಒಂದು ಸಣ್ಣ ಪುಟ್ಟ ಸಮಸ್ಯೆ ಇದ್ದಂಥ ಕಾರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾವು ಒಂದು ಆಹ್ವಾನ ಮಾಡಿದ ಸಂದರ್ಭದಲ್ಲಿ ಇವತ್ತು ನಾವು ಬಂದಿದ್ದೇವೆ. ನಾವು ಬಂದ ಸಂದರ್ಭದಲ್ಲಿ ಏನೋ ಸ್ವಲ್ಪ ರೈತರಿಗೆ ಏರಾಪೇರಾಗುವಂಥ ಸಂದರ್ಭ ಇತ್ತು. ಇಲ್ಲಿ ಸ್ವಲ್ಪ ಈ ಜಕಾತಿ ಅಂತಾರೆ ಅದಕ್ಕೆ, ವಸೂಲಿ ಮಾಡುವಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ರೈತರಿಗೆ ವಾಗ್ವಾದ ಆದ ಸಂದರ್ಭದಲ್ಲಿ ಈಗ ಅವರ ಆ ಮಠಾಧೀಶರಿಗಿರ್ಬೋದು, ಮಾನ್ಯ ಈ ಭಾಗದ ನಾಯಕರು ಹಾಗೂ ಮಾಜಿ MPಗಳವರು ರಮೇಶ್ ಕತ್ತಿ ಅವರು ಸಹ ಅವ್ರಿಗೂ ಸಹ ವಿಷಯ ಪ್ರಸ್ತಾವನೆ ಮಾಡಿದ್ರು. ಅವರ ಸಂಘಟನೆದವರು ಸ್ಟ್ರೈಕ್ ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಾವು ಹೇಳೋದು, ನಾವು ಯಾವಾಗ ರೈತರ ಪರ, ರೈತರಿಗೆ ಅನ್ಯಾಯ ಆದ್ರೆ ನಾವು ಸಹಿಸ್ಕೋದಿಲ್ಲ. ಈಗ ಏನು ಅವ್ರು ಕ್ವಶನ್ ಕೇಳಿದ್ರೆ ಆ ಕ್ವಶನ್ ಎಲ್ಲ ಈಡೇರಿಸ್ರಿ. ನಾವು ಬೇರೆ ಅಲ್ಲ, ಅವ್ರು ಬೇರೆ ಅಲ್ಲ, ಸಂಘಟನೆ ರೈತ ಕುಲ ಒಂದೇ ಐತಿ. ನಾವೆಲ್ಲರೂ ರೈತರ ಏಳಿಗಾಗಿ ಬದುಕುವಂಥ ನಮ್ಮದು ರೈತ ಸಂಘಟನೆ. ಅದಕ್ಕಾಗಿ ಇನ್ನು ಅವ್ರು ಏನೋ ಒಂದು ಐದಾರು ಬೇಡಿಕೆ ನಮ್ಮ ಸಂಘದವರು ಬೇಡಿರ್ಬೋದು. ಆ ಸಂಘಕ್ಕೆ ಸಂಪೂರ್ಣ ಈ ಮಠದ ಟ್ರಸ್ಟ್ ಪೀಠಾಧಿಕಾರಿ ಒಪ್ಪಿದಾರು. ಅದೇ ರೀತಿಯಾಗಿ ಇಲ್ಲಿ ಏನ ಇವರ ಏಜೆಂಟ್ರ ದಲಾಲಿಗೆ ಕೆಲಸ ಮಾಡ್ತಾರಲ್ಲ, ಅವರು ನಾವು ರೈತರಿಗೆ ಯಾವುದೇ ಥರದ ತೊಂದರೆ ಬರದಂತೆ, ಅಡಚಣೆ ಬರದಂತೆ ನಡ್ಕೋತೀವಿ ಅಂತೇಳಿ ಅವರು ಇವತ್ತು ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಈ ಮಾರುಕಟ್ಟೆ APMC government ಆಗಬೇಕಂತ ನಮ್ಮದು ಸಹ ಆಗ್ರಹ ಐತಿ. ಇಡೀ ಒಂದೇ ಅಲ್ಲ, ಇಡೀ ಜಿಲ್ಲೆ ತುಂಬ ಎಲ್ಲೆಲ್ಲಿ APMC ಅದಾವು ತತ್ಕ್ಷಣ ಆಗ್ರಹವಾಗಿ ನಾವು ಮಾಡ್ತಾ ಬಂದಿದ್ದೇವೆ. ಆದರೂ ಸಹ ದುರಾದೃಷ್ಟ, ಹೋದ ವರ್ಷ ಬೆಳಗಾವದಾಗ ಖಾಸಗಿ APMC ಆಯ್ತು. ಅದಕ್ಕೂ ಸಹ ಹೋರಾಟ ನಡೆಸ್ತಾ ಇದ್ದೇವೆ, ಮುಂದಾರ ನಡೆಸ್ತೇವೆ. ನಾವು ಸದಾಕಾಲ ರೈತರಿಗೋಸ್ಕರ, ರೈತರ ಏಳಿಗೆಗಾಗಿ ನಾವು ರೈತನ ಮಕ್ಕಳ. ಯಾವುದೇ ಥರ ರೈತರಿಗೆ ಅನ್ಯಾಯ ಆದ್ರೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಎಲ್ಲ ನನ್ನ ಮಹಿಳಾ ಸಂಘದವರು ಕೂಡಿ ಹೋರಾಟ ಮಾಡಕ್ಕೆ ಸಿದ್ಧ ಅಂತ ಹೇಳಕ್ ಬಯಸ್ತೀನಿ.
ಬಡ್ಡಿದ್ರೆ ಬಡ್ಡ ತುಂಬ್ಕೊಂಡು ಅವ್ರ ಮಗನ ಕರ್ಕೊಂಡ್ಬರ್ಲಿ. ಮತ್ತು ರೈತರು ಪ್ಯಾಟಿಗೆ ಬರೋ ಇವತ್ತು ಸುಮಾರು ಮಂದಿ ಭಾಳ ಐತಿ ಎಲ್ಲ ಕಡೆ.
ನೀವು ಬರೋ ಮುಂದೆ ಸಹಿತ ನಾ ಈ ಸೊಸೈಟಿ ಹೋಗೋ ಮುಂದೆ ನಿಮ್ಮ ಕಲ್ತಾವ್ರ ಪ್ರಶ್ನೆ ಇಲ್ಲ. ಕಲಿಯುಲ್ದವ್ರು ಇದ್ರ ನಿಮ್ಮ ಮಕ್ಕಳ ಮೊಮ್ಮಕ್ಕಳ ಹೆಣ್ಮಕ್ಳು ಕಲ್ತಾರ, ಗಂಡ್ಮಕ್ಳು ಕಲ್ತಾರ, ಅವ್ರನ್ನ ಕರ್ಕೊಂಡು ಸೊಸೈಟಿ ಹೋಗ್ರಿ ಅಂತ ಹೇಳ್ತಾನೆ. ಯಾಕಂದ್ರೆ ಆ ಸಲ ಪತ್ತೆ ಎತ್ತಿಷ್ಟು, ಈ ಸಲ ಪತ್ತೆ ಎಟ್ಟು ಆಗೈತಿ. ಆ ಸಲ ನಂಗೆ ಎಟ್ಟು ಪತ್ತಿತ್ತು ಅಂದ್ರೆ ಆ ಸಲ ಸಾಲ ಎಟ್ಟಿತ್ತು, ಈಗ ಎಷ್ಟು ಕೊಡಾಕತ್ತಾರ. ಈಗ ಅಲ್ಲಿ ನಾವು ಕಲಿದ ರೈತ ಹೋದ್ರೆ ಏನು ಗೊತ್ತಾಗೋದಿಲ್ಲ, ಸೈ ಹೆಬ್ಬಟ್ಟು ಹೊಸ್ಕೊಂಡು ಹಬ್ಬಕ್ಕೆ ದಾಸೆ ಬಿಡ್ತಾರೆ. ಅದಕ್ಕೆ ನಿಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ಕಲ್ತವ್ರನ್ನ ಕರ್ಕೊಂಡು ಹೋಗ್ರಿ ಅಂತ ನಾ ಹೇಳ್ಕೊತಿರ್ತಾನೆ. ಅಲ್ಲಿ ಅಲ್ಲಿ ಅವಕಾಶ ಸಿಕ್ಕಿರ್ತೈತಿ, ಇಲ್ಲಿಯೂ ಅವಕಾಶ ಸಿಕ್ಕೈತಿ ಹೇಳಾಕತ್ತಾನ. ಇವತ್ತು ತಾವು ಸೌದಾ ನಿಮ್ಮ ಮುಂದೆ ಆಗ್ಬೇಕು, ಇದ್ರೊಳಗೆ ಎರಡು ಮಾತನೇ ಇಲ್ಲ. ಯಾಕಂದ್ರೆ ನಾವು 80ರಾಗ ನೋಡಿದೀವು, 81ರಾಗ ನೋಡಿದೀವು, 85 ತನಕ ನಾವು ಸೌದಾ ನೋಡಿದೀವಿ ನಾವು. ಅವಾಗ ರೈತರ ಮುಂದೆ ಆಗ್ತೈತಿ ಮತ್ತು ಸಹಿ ತಗೋತಾರೆ. ಆ ಪ್ರಕಾರ ಇವತ್ತು ಸೌದಾ ಮಾಡುವಂತ ರೈತರ ಸಮ್ಮುಖದಲ್ಲಿನ ಸೌದಾ ಆಗ್ಬೇಕು ಅನ್ನೋದು ಮಾತನ್ನ ತಾವೇನು ಕೊಟ್ಟಿದ್ದೀರಿ, ಅದನ್ನ ಪರಮ ಪೂಜ್ಯರ ಪರವಾಗಿ ಇವತ್ತು ದಿವಸ ನಾವು ಅದು ಒಪ್ಕೊಳ್ತೀನಿ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಿ ಇಚ್ಛೆ ಪಡ್ತಾ ಇದ್ದೀನಿ. ಅವಾಗ ನಮ್ಮ ಸಂಕೇಶ್ವರ ಪ್ಯಾಟ್ ಎಲ್ಲ ಕಿತ್ಕೊಂಡು ಗಡಿಂಗ್ಲಸ್ಕೊಂಡು ಬಹುಶಃ ಇಲ್ಲಿ ಬಿದ್ದವ್ರಿಗೆ ಬಹಳ ಮಂದಿ ಗೊತ್ತಾಯ್ತು. ಇಲ್ಲಿ ನಮ್ಮ ಸೆಸ್ ಇಲ್ಲಿ ಸೆಸ್ ಇಲ್ಲಿ ಹಾಕಾಂತಲೇ ಇಲ್ಲಿ ಕಿತ್ಕೊಂಡ ಗಡಿ ಸೆಸ್ಸನ್ನ ತಂದ್ರು. ಇವತ್ತು ಮಹಾರಾಷ್ಟ್ರದಾಗ 80 ರೂಪಾಯಿ ಸೆಸ್ ಇದ್ರೆ ಇವತ್ತು ಕರ್ನಾಟಕದಾಗ 60 ರೂಪಾಯಿ ಸೆಸ್ ಐತಿ. ಇದು ಒಂದು. ಇವತ್ತು ಇಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳನ್ನ ಕಾಲ ಕಾಲಕ್ಕೆ ಚಾಣಿಗೆ ಹಾಕಬೇಕು, ಅದನ್ನ ಕುರಿತು ಚರ್ಚೆ ಮಾಡಬೇಕು, ಅದಕ್ಕೆ ಪರಿಹಾರಗಳನ್ನ ಕೂಡಲೇ ಅದನ್ನ ಕೈಗೊಳ್ಳಬೇಕು ಅನ್ನೋ ಒಂದು ವಿಚಾರದಲ್ಲಿ ಒಂದು ನಾಲ್ಕು.
ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಶೇತಕರಿ ಸಂಘಟನೆಗೆ, ಮಹಿಳಾ ತಾಯಂದಿರಿಗೆ, ಮಹಿಳಾ ಹೋರಾಟಗಾರರಿಗೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.